ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರುತ್ತೆ. ನಮ್ಮನೇಲಿ ಬೊಂಬೆ ಕೂರಿಸೋ ಪದ್ಧತಿ ಆಗಿರ್ಬೋದು, ಅಖಂಡ ದೀಪಾರಾಧನೆ ಪದ್ಧತಿ ಆಗಿರ್ಬೋದು, ಹೊಸ್ತಿಲ ಪೂಜೆ ಆಗಿರ್ಬೋದು, ಈ ರೀತಿ ಪದ್ಧತಿಗಳನ್ನ ಏನೂ ನಡೆಸಿದ್ದಿಲ್ಲ. ನಮ್ಮನೇಲಿ ಯಾವ ರೀತಿ ದಸರಾ ಪೂಜೆನ ಮಾಡ್ತಾಯಿದ್ರು ಅಂತ ಹೇಳೋದಾದರೆ, ಏನು ಕೊನೆಯ ದಿನ ಆಗಿರುವಂಥ ವಿಜಯದಶಮಿ ಆಗಿರ್ಬೋದು ಅಥವಾ ಆಯುಧ ಪೂಜೆ ಟೈಮಲ್ಲಿ ಸ್ವಲ್ಪ ಮನೇಲಿರುವಂಥ ಎಲೆಕ್ಟ್ರಿಕ್ ಐಟಮ್ಸ್ನೆಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ವಿ. ಫ್ಯಾನು, ಫ್ರಿಜ್ಜು, ಅಡುಗೆ ಮನೇಲಿರುವಂಥ ಸ್ಟೌವು, ಚಾಕು, ಈ ಥರ ಮಿಕ್ಸಿ ಏನಾದರೂ ಇಟ್ಬಿಟ್ಟು ನಾವು ಪೂಜೆನ ಮಾಡ್ಕೊಳ್ತಿದ್ವಿ. ಓದೋ ಮಕ್ಕಳಿದ್ರೆ ಅವರು ಪುಸ್ತಕಗಳನ್ನ ಇಟ್ಬಿಟ್ಟು ಪೂಜೆ ಮಾಡ್ಕೊಡ್ತಾ ಇದ್ರು. ಕಳೆದ ಒಂದು 5-6 ವರ್ಷದಿಂದ ನಮ್ಮದು ಆಫೀಸ್ನ ಮಾಡ್ಕೊಂಡಿದ್ವಿ. ಸೊ ಅಲ್ಲಿ ನಾವು ಎಲ್ಲ ಗಾಡಿ ಎಲ್ಲ ನಿಲ್ಲಿಸಿ ಅಲ್ಲೇ ಒಟ್ಟಿಗೆ ಪೂಜೆನ ಮಾಡ್ಕೊಳ್ತಿದ್ವಿ. ಆಫೀಸ್ಗೆ ಹೋಗುವಾಗ ಅಥವಾ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದಾಗ ಮಾತ್ರ ಡ್ರೆಸ್ ಕೋಡ್ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ವಿ. ಏನಾದರೂ ಹಬ್ಬದ ಟೈಮಲ್ಲಿ ಔಟ್ಸೈಡ್ ಹೋದಾಗ. ಮೇಕಪ್ ಆರ್ಟಿಸ್ಟ್ ಆದಮೇಲೆ ನಾನು ಮೇಕಪ್ ಪ್ರಾಡಕ್ಟ್ಗೆ ಪೂಜೆ ಮಾಡ್ಕೊಳ್ಳೋದ್ರ ಜೊತೆಗೆ ಅವತ್ತಿನ ಡ್ರೆಸ್ ಕೋಡ್ ಏನಿರುತ್ತೆ ಆ ಕಲರ್ನ ನಾನು ಸ್ಯಾರಿ ವೇರ್ ಮಾಡ್ತಾ ಇದ್ದೆ ಅಷ್ಟೇ. ನನಗೂ ಈ 9 ದಿನ ಯಾವುದೇ ರೀತಿ ವರ್ಕ್ ಪ್ರೆಷರ್ ಇರಲಿಲ್ಲ. ಆ ಕಾರಣಕ್ಕೆ ಸೊ ನಾನು ಮನೇಲಿ 9 ಡೇಸನ್ನು ದೇವಸ್ಥಾನಕ್ಕೆ ಹೋಗ್ಬೇಡ, ಮನೇಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮನೇಲೇ ಪ್ರಸಾದ ಮಾಡ್ಕೊಳ್ಳೋದಕ್ಕಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರೋ ಶೈಲಪುತ್ರಿ ಪೂಜೆನ ಮಾಡೋದ್ರಿಂದ ಸೊ ಅವ್ರಿಗೆ ಇಷ್ಟವಾದಂಥ ತುಪ್ಪದಲ್ಲಿ ಮಾಡಿರೋವಂಥ ಬೂಂದಿ ಆಗಿರ್ಬೋದು ಅಥವಾ ಲಾಡುನ ಇಡ್ತಾರೆ. ಆ ಕಾರಣಕ್ಕೆ ನಾನಿವತ್ತು ಸ್ವಲ್ಪ ಬೂಂದಿನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೂಂದಿ ಮಾಡೋದಕ್ಕೆ ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳೋದಾದರೆ, ಒಂದು 8 ಸ್ಪೂನಷ್ಟು ಕಡಲೆ ಹಸಿಟ್ಟು, ಚಿಟಿಕೆ ಸೋಡಾ, ಚಿಟಿಕೆ ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ತೆಳ್ಳಕ್ಕೂ ಕಲಿಸ್ಕೊಳ್ಬಾರ್ದು ಅಥವಾ ತುಂಬ ಗಟ್ಟಿಗೂ ಸಹ ಕಲಿಸ್ಕೊಳ್ಬಾರ್ದು ಹಿಟ್ಟನ್ನ. ಹಾಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ನಾನು ಈ ರೀತಿ ದೆಬೆ ಕಡ್ಡಿ ಅಂತ ಹೇಳ್ತೀವಲ್ವ, ನಾವೇನಾದರೂ ಹಪ್ಪಳ ಎಲ್ಲ ತೇಲ್ಸೋದಕ್ಕೆ ಯೂಸ್ ಮಾಡೋ ಅಂಥ ದೆಬೆ ಕಡ್ಡಿ ಹೋಲ್ ಇರುತ್ತಲ್ಲ, ಸೊ ಅದರೊಳಗಡೆ ನಾವು ಈ ರೀತಿ ಸ್ಪೂನಲ್ಲಿ ಒಂದೊಂದು ಸೋಟೆ ಹಾಕ್ಕೊಂಡು ಹಿಟ್ಟನ್ನ ಈ ರೀತಿ ತಿರುಗಿಸ್ತಾ ಇದ್ದರೆ ಸಣ್ಣ ಸಣ್ಣಕ್ಕೆ ಆ ಹೋಲಲ್ಲಿ ನೀಟಾಗಿ ನಮಗೆ ಏನು ಬೂಂದಿ ಶೇಪ್ ಬೇಕಾಗಿರೋ ಅಂಥ ಹಿಟ್ಟು ನೀಟಾಗಿ ಎಣ್ಣೆ ಒಳಗಡೆ ಬೀಳುತ್ತೆ. ಖಾರ ಬೂಂದಿಗೂ ಬೇಕಂದರೆ ಇದೇ ರೀತಿಲೇ ನೀವು ಮಾಡ್ಕೊಳ್ಬೋದು. ನೆಕ್ಸ್ಟ್ ಟೈಮ್ ಒಂದ್ಸತಿ ನಾನು ಖಾರ ಬೂಂದಿನೂ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಸ್ಟವ್ನ ನಾವು ಸಣ್ಣ ಉರಿಲಿ ಇಟ್ಕೊಂಡಿರಬೇಕು. ಜೊತೆಗೆ ಈ ರೀತಿ ನಿಧಾನಕ್ಕೆ ಹಾಕೊಳ್ಳೋದ್ರಿಂದ ಒಂದೇ ಹದದಲ್ಲಿ ಬರುತ್ತೆ, ತುಂಬಾ ಬೇಗ ಸೀದೋಗೋದಿಲ್ಲ, ತುಂಬ ಚೆನ್ನಾಗೂ ಸಹ ಬೂಂದಿ ಬರುತ್ತೆ. ಈ ರೀತಿ ನೀಟಾಗಿ ನಾವು ಅದನ್ನು ಕರೆದ್ಬಿಟ್ಟು ತೇಲ್ಸ್ಕೊಂಡು ಎತ್ತಿಟ್ಕೊಂಡು, ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಸ್ವಲ್ಪನೇ ದೇವ್ರಿಗೆ ನೈವೇದ್ಯಕ್ಕಂತ ಮಾಡ್ಕೊಳ್ತಿರೋದ್ರಿಂದ ನನಗೆ ಅದು ನೀಟಾಗಿ ಕೈಗೆ ಬರ್ತಾ ಇಲ್ಲ. ಸೊ ನೀವು ಜಾಸ್ತಿ ಎಣ್ಣೆ ಹಾಕೊಂಡು ಜಾಸ್ತಿ ಮಾಡ್ಕೊಳ್ಳುವಾಗ ನೀಟಾಗಿ ಎತ್ಕೊಳ್ಬೋದು. ಸ್ವಲ್ಪನೂ ಎಣ್ಣೆ ಅಂಶ ಇಲ್ದಿರೋ ರೀತಿಲಿ ನೀಟಾಗಿ ಎಣ್ಣೆನ ಸೋರಿಸ್ಕೊಳ್ಬೇಕು. ಫಸ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಈ ರೀತಿ ತೇಲ್ಸ್ಕೊಂಡು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಂಡ್ಬಿಡಬೇಕು. ಎತ್ತಿಟ್ಕೊಂಡಾದಮೇಲೆ ಒಂದು ಚಿಕ್ಕ ಪಾತ್ರೆಗೆ ಸ್ವಲ್ಪ ಒಂದು ಗ್ಲಾಸ್ ಅಷ್ಟು ನೀರು, ನಮಗೆ ಎಷ್ಟು ಪ್ರಮಾಣದ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಪಾಕನ ಮಾಡ್ಕೊಳ್ಬೇಕಾಗುತ್ತೆ. ಒಂದು 7ರಿಂದ 8 ಸ್ಪೂನ್ ಅಷ್ಟು ಸಕ್ಕರೆನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಜೊತೆಗೆ ಒಂದು 4 ಲವಂಗ, ಒಂದೆರಡು ಏಲಕ್ಕಿ ಕಾಯಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕ್ಕೊಳ್ಬೋದು. ನಾನು ಇದೇ ನೀರೊಳಗಡೆನೆ ಹಾಕ್ಕೊಂಡು ಪಾಕು ಜೊತೆಗೇ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಒಂದು 10 ನಿಮಿಷ ನೀಟಾಗಿ ಒಂದೆಳೆ ಪಾಕ ಅಂತ ಹೇಳ್ತೀವಲ್ವ, ಅಷ್ಟು ಆಗೋವರೆಗೂ ಬಿಟ್ಟು ನಾವು ಏನು ತೇಲ್ಸಿಟ್ಕೊಂಡಿರೋ ಅಂಥ ಬೂಂದಿನ ನಾವು ಅದರೊಳಗಡೆ ಹಾಕ್ಕೊಳ್ಬೇಕಾಗತ್ತೆ.
ಫ್ಲೇಮಲ್ಲೇ ನಾನು ಉರಿನ ಇಟ್ಕೊಂಡಿದ್ದೀನಿ. ಸೊ ನಿಧಾನಕ್ಕೆ, ಏಕೆಂದರೆ ಪಾಕ ಕೈಗೆಲ್ಲ ಹಾರದಿರೋ ರೀತಿಲಿ ನಿಧಾನಕ್ಕೆ ನಾವು ಈ ರೀತಿ ಬೂಂದಿನ ಅದರೊಳಗಡೆ ಹಾಕ್ಕೊಳ್ಬೇಕು. ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಪಾಕ ಎಲ್ಲ ಅದು ನೀಟಾಗಿ ಹೀರ್ಕೊಳ್ಳೋ ರೀತಿಲಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪನ ಕಾಯೋದಕ್ಕೆ ಇಟ್ಕೊಂಡು ಗೋಡಂಬಿ ದ್ರಾಕ್ಷಿನ ಸ್ವಲ್ಪ ತುಪ್ಪದಲ್ಲಿ ಕರೆದು ನಾವೇನು ನೀಟಾಗಿ ಮಿಕ್ಸ್ ಮಾಡಿರೋ ಅಂಥ ಬೂಂದಿ ಒಳಗಡೆ ಇದನ್ನು ಸ್ವಲ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಮಗೆ ಲಡ್ಡು ಥರ ಏನಾದರೂ ಅದನ್ನು ಉಂಡೆ ಕಟ್ಕೊಳ್ಬೇಕು ಅಂದರೆ ನೀಟಾಗಿ ಅದನ್ನು ಕಟ್ಕೊಳ್ಬೋದು. ಸ್ವಲ್ಪ ಸಕ್ಕರೆ ಪುಡಿನ ಬೇಕಂದರೆ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇವತ್ತೇನೂ ಹಾಕ್ಕೊಂಡಿಲ್ಲ, ಹಾಗೆ ಈ ರೀತಿ ಒಂದು 3 ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೆಲವೊಂದು ಸ್ವಲ್ಪ ಅದೇ ರೀತಿ ಸಪ್ರೇಟಾಗೇನೆ ಬೂಂದಿ ರೀತಿಲಿ ಇಟ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಜಾಸ್ತಿ ಯಾರೂ ಸ್ವೀಟ್ ತಿನ್ನಲ್ಲ, ಆ ಕಾರಣಕ್ಕೆ ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ದೇವ್ರಿಗೆ ಪ್ರಸಾದ ಎಲ್ಲ ಆದಮೇಲೆ ದೇವ್ರ ಪೂಜೆಗೆ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇವತ್ತು ಹಳದಿ ಬಣ್ಣದ ಬಟ್ಟೆನ ಹಾಕ್ಕೊಳ್ಳೋದು ತುಂಬಾ ಶ್ರೇಷ್ಠ. ಆ ಕಾರಣಕ್ಕೆ ನಾನು ರಂಗೋಲಿಗೂ ಸ್ವಲ್ಪ ಹಳದಿ ಕಲರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ದೇವ್ರ ಪೂಜೆಗೆ ದೀಪಕ್ಕೆ ಬತ್ತಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಬತ್ತಿ ಜೋಡಿಸ್ಕೊಳ್ತಾ ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಸೊ ದೇವಸ್ಥಾನಕ್ಕೆ ಇವತ್ತು ಗುರುವಾರ ಆಗಿರೋದ್ರಿಂದ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಏನು ನಂದಿನಿ ಲೇಔಟ್ ಮಾರುತಿ ನಗರದ ಹತ್ರ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ದುರ್ಗಾದೇವಿ ದೇವಸ್ಥಾನ ಇದೆ. ಬಟ್ ಅಲ್ಲೇನೇ ಬಾಬಾದು ಸಹ ವಿಗ್ರಹ ಇದೆ. ಅಲ್ಲಿ ಬಾಬಾ ಮತ್ತು ದುರ್ಗಾದೇವಿ ಎರಡರದ್ದು ಪೂಜೆ ನಡೆಯುತ್ತೆ. ಆ ಕಾರಣಕ್ಕೆ ಎರಡು ದರ್ಶನನೂ ಒಟ್ಟಿಗೆ ಆಗುತ್ತೆ ಅಂದ್ಬಿಟ್ಟು ನಾನು ಅಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲೇ ದೇವಸ್ಥಾನಕ್ಕೂ ಸಹ ಹೋಗಿ ಬಂದೆ ಪೂಜೆ ಮುಗಿದ್ಮೇಲೆ. ಸೊ ಗುರುವಾರ ಆಗಿರೋದ್ರಿಂದ ನನಗೆ ಎರಡು ದೇವ್ರದ್ದು ದರ್ಶನ ಸಿಕ್ತು. ಮನೇಲಿ ಯಾವ ಕೆಲಸ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಫಸ್ಟು ದೇವ್ರ ಪೂಜೆ ಒಂದಾದರೆ ಎಲ್ಲ ಕೆಲಸ ಆದಂತೆಯೇ. ಯಾಕಂದರೆ ದೇವ್ರ ಪೂಜೆಗೆ ಅಂತಲೇ ನಾವು ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮುಗಿಸ್ಕೊಂಡಿರ್ತೀವಿ. ನನಗಂತೂ ಫಸ್ಟು ದೇವ್ರ ಮನೆ ಒಂದು ನೀಟಾಗಿ ರೆಡಿಯಾಗಿ ಅಲ್ಲಿ ಪೂಜೆ ಎಲ್ಲ ಆದಮೇಲೆ ನೋಡೋದಕ್ಕೆ ಏನೋ ಒಂದು ರೀತಿ ಖುಷಿ. ಆ ಅಲಂಕಾರ ನೋಡಿಕೊಂಡೆ ಕೆಲವು ಸತಿ ಕೂತಿರ್ತೀನಿ. ಸೊ ಏನೋ ಒಂದು ರೀತಿ ಆ ದೀಪ ಉರಿತಿದ್ರೆ ಒಂದು ಪಾಸಿಟಿವ್ ಫೀಲ್ ಆಗ್ತಾ ಇರುತ್ತೆ. ದೇವ್ರಿಗೆ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದಾಯಿತು. ಜೊತೆಗೆ ರಂಗೋಲಿ ಎಲ್ಲ ಬಿಟ್ಕೊಂಡು ನಾನು ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರಸಾದಕ್ಕೆ ಅಂತ ಸ್ವಲ್ಪ ಲಾಡು ಮತ್ತು ಬೂಂದಿನ ಮಾಡ್ಕೊಂಡಿದ್ದೆ, ಅದನ್ನು ಸ್ವಲ್ಪ ದೇವ್ರಿಗೆ ಇಟ್ಕೊಂಡು ನಾನು ದೇವಿ ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಅನ್ನೋದಾದರೆ, ಸೊ ದೇವ್ರಿಗೆ ಇಷ್ಟವಾಗಿರುವಂಥ ಅವತ್ತಿನ ದಿನದ ಅವತ್ತು ನೈವೇದ್ಯನ ಇಟ್ಕೊಳ್ಬೇಕು. ಹಾಗೆ ಸ್ಯಾರಿನೂ ಅಷ್ಟೇ. ಸೊ ಹೇಗಿದ್ರೂ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಕಲರ್ ಸ್ಯಾರಿನೂ ಇದೆ. ಅವತ್ತಿನ ದಿನದ ಏನು ಸ್ಯಾರಿ ಕಲರ್ಸ್ ಇದೆ ಅದನ್ನು ವೇರ್ ಮಾಡಿ, ಜೊತೆಗೆ ದೇವ್ರಿಗೆ ಅವತ್ತಿನ ದಿನದ ಏನು ಫ್ಲವರ್ಸ್ ಇಷ್ಟವಾಗಿರೋದಿದೆ ಸೊ ಅದನ್ನು ತಂದಿಡಬೇಕು ಅಂದ್ಕೊಂಡಿದ್ದೆ. ಎಲ್ಲೋ ಒಂದು ಕಡೆ ಫೀಲ್ ಆಗ್ತಿತ್ತು, ದಾಸವಾಳ ಹೂವು ಬೇರೆ ಒಂದೂ ನಮ್ಮ ಗಿಡದಲ್ಲಿ ಬಿಟ್ಟಿಲ್ಲ, ಏನು ಮಾಡೋದು, ಎಲ್ಲಿಂದ ತರೋದು ಅಂತ. ಅಷ್ಟರಲ್ಲಿ ಅಪ್ಪನಿಗೆ ಹೇಳಿ ತೇಜುನ ಟ್ಯೂಷನ್ ಬಿಡೋಕೆ ಹೋದಾಗ ಒಬ್ಬರು ಗೊತ್ತಿರೋರ ಮನೆ ಹತ್ರ ಕೆಲವೊಂದು ದಾಸವಾಳ ಹೂವನ ತರೋದಕ್ಕೆ ಹೇಳಿದ್ದೆ. ಸೊ ಅವರು ಪಾಪ ತಂದು ಕೊಟ್ಟರು. ಹಾಗೆ ನಾನು ಈ ರೀತಿ ಪೂಜೆನ ಮಾಡ್ಕೊಂಡಿದ್ದೀನಿ.
ನಾನು ಈ ರೀತಿಲಿ ಶೈಲಪುತ್ರಿ ದೇವಿಯ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಹಾಗೆ ನಾಳೆ ಬಗ್ಗೆ ಹೇಳೋದಾದರೆ, ನಾಳೆ ಬಂದು ನವರಾತ್ರಿಯ ಎರಡನೇ ದಿನ ಆಗಿರುತ್ತೆ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆನ ಮಾಡ್ತಾರೆ. ಈ ತಾಯಿಗೆ ಇಷ್ಟವಾಗಿರೋ ಹೂವು ಅಂತ ಹೇಳೋದಾದರೆ ಸೇವಂತಿಗೆ ಹೂವು. ಪ್ರಸಾದದ ಬಗ್ಗೆ ಹೇಳೋದಾದರೆ ಬೆಲ್ಲದಲ್ಲಿ ಮಾಡಿರೋಂಥ ಪೊಂಗಲ್ ಆಗಿರ್ಬೋದು, ಅಥವಾ ಬೆಲ್ಲದಿಂದ ಮಾಡಿರೋ ಯಾವುದೇ ರೀತಿ ನೈವೇದ್ಯ ಬೇಕಾದರೂ ಇಡ್ಬೋದು, ಒಬ್ಬಟ್ಟಾಗಿರ್ಬೋದು. ಹಾಗೆ ನಮಗೆ ಗೊತ್ತಿರೋಂಥ ಬೆಲ್ಲನ ಬಳಸ್ಕೊಂಡು ಯಾವುದೇ ರೀತಿ ನೈವೇದ್ಯ ಬೇಕಾದರೂ ಮಾಡ್ಕೊಳ್ಬೋದು. ಜೊತೆಗೆ ಸ್ಯಾರಿ ಎಲ್ಲ ವೇರ್ ಮಾಡೋರಿಗೆ ಕಲರ್ ಹೇಳೋದಾದರೆ ನಾಳೆ ಬಂದು ಗ್ರೀನ್ ಸ್ಯಾರಿನ ವೇರ್ ಮಾಡ್ಬೋದು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಸಹ ಹೋಗಿದ್ದೆ. ಎರಡು ದೇವ್ರ ದರ್ಶನನೂ ಆಯಿತು, ಒಂದು ಬಾಬಾದು ಹಾಗೆ ಇನ್ನೊಂದು ದುರ್ಗಾದೇವಿದು. ದುರ್ಗಾದೇವಿ ದೇವಸ್ಥಾನ ಆಗಿರೋ ಕಾರಣಕ್ಕೆ ಪ್ರತಿ ವರ್ಷ ಸಹ ಇಲ್ಲಿ ನಂದಿನಿ ಉತ್ಸವ ಅಂತ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ದುರ್ಗಾದೇವಿಗೂ ಸಹ ಯೆಲ್ಲೋ ಕಲರ್ ಸ್ಯಾರಿನೇ ಉಡಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವ್ರ ದರ್ಶನ ಸಹ ತುಂಬಾ ಚೆನ್ನಾಗಾಯಿತು. Thank you friends. ನನ್ನ ಎಲ್ಲ ವೀಡಿಯೋಸ್ಗೂ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. See you the next blog.